ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕತೆ ಒಂದು ದೈವಿ ಸ್ಥಳದ ದೇವಿರಮ್ಮ ಬೆಟ್ಟದ ಬಗ್ಗೆ. ಈ ಬೆಟ್ಟದ ಹೆಸರು ಕೇಳಿದವರಲ್ಲಿ ಒಂದು ವಿಚಿತ್ರ ಭಕ್ತಿ ಮತ್ತು ಭಯ ಎರಡೂ ಒಂದೇ ಸಮಯದಲ್ಲಿ ಮೂಡುತ್ತದೆ. ಜನರು ಹೇಳುತ್ತಾರೆ, ಇಲ್ಲಿ ದೇವಿಯ ಶಕ್ತಿ ಎಷ್ಟು ಅದ್ಭುತವೋ ಅಷ್ಟೇ ಅಪ್ರತಿಮವೂ ಆಗಿದೆ. ದೇವಿರಮ್ಮ ಬೆಟ್ಟದ ಬಗ್ಗೆ ಅನೇಕ ಕತೆಗಳು, ಪುರಾಣಗಳು ಮತ್ತು ಪವಾಡಗಳು ಇವೆ. ಇಂದು ನಾವು ಅದರಲ್ಲಿ ಅಡಗಿರುವ ಸತ್ಯ, ನಂಬಿಕೆ ಮತ್ತು ರಹಸ್ಯಗಳನ್ನೆಲ್ಲ ಕೇಳೋಣ. ದೇವಿರಮ್ಮ ಬೆಟ್ಟ ಕರ್ನಾಟಕದ ಹೃದಯ ಭಾಗದಲ್ಲಿದೆ. ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯತ್ತ ಇರುವ ಈ ಪವಿತ್ರ ಬೆಟ್ಟವು ನಿಸರ್ಗದ ಸೌಂದರ್ಯದಿಂದ ಕೂಡಿದೆ. ಇದು ಪಶ್ಚಿಮ ಘಟ್ಟದ ಒಂದು ಭಾಗವಾಗಿದ್ದು, ಎತ್ತರದ ಮೇಲೆ ಹಸಿರು ಕಾಡು, ಮಂಜಿನ ಮೋಡಗಳು ಮತ್ತು ಪವಿತ್ರ ನಿಶ್ಶಬ್ದತೆಯ ಈ ಸ್ಥಳವನ್ನು ದೇವರ ವಾಸಸ್ಥಳವನ್ನಾಗಿ ಮಾಡಿದೆ. ಇಲ್ಲಿ ಇರುವ ದೇವಸ್ಥಾನ ದೇವಿರಮ್ಮ ದೇವಸ್ಥಾನ ಅತ್ಯಂತ ಹಳೆಯ ಕಾಲದ ದೇವಸ್ಥಾನ. ಸ್ಥಳೀಯರು ಹೇಳುತ್ತಾರೆ, ಇದು ಸಹಸ್ರಾರು ವರ್ಷಗಳ ಹಿಂದೆಯೇ ನಿರ್ಮಾಣಗೊಂಡ ದೇವಾಲಯವಾಗಿದ್ದು, ದೇವಿಯ ಆರಾಧನೆ ಇಲ್ಲಿಂದಲೇ ಆರಂಭವಾಗಿದೆ ಎಂದು. ದೇವಿರಮ್ಮ ಎನ್ನುವ ಈ ದೈವಿ ಶಕ್ತಿ ಕುರಿತು ಹಲವು ನಂಬಿಕೆಗಳಿವೆ. ಕೆಲವರು ಅವಳನ್ನು ಪಾರ್ವತೀ ದೇವಿಯ ರೂಪವೆಂದು ನಂಬುತ್ತಾರೆ. ಮತ್ತೆ ಕೆಲವರು ಅವಳು ಸ್ಥಳೀಯ ಗ್ರಾಮ ದೇವತೆ, ಜನರ ಕಷ್ಟವನ್ನು ನೀಗಿಸುವ ಶಕ್ತಿ ರೂಪಿಣಿ ಎಂದು ಪೂಜಿಸುತ್ತಾರೆ. ಪುರಾಣಗಳಲ್ಲಿ ಹೇಳುವಂತೆ ಒಂದು ಕಾಲದಲ್ಲಿ ಇಲ್ಲಿ ಅಸುರರು ಭೂಮಿಯನ್ನು ಕಂಗೆಡಿಸುತ್ತಿದ್ದರು. ಆಗ ದೇವಿ ಅವತಾರಗೊಂಡು ಈ ಬೆಟ್ಟದ ಮೇಲೆ ಯುದ್ಧ ಮಾಡಿ ದುಷ್ಟರನ್ನು ನಾಶ ಮಾಡಿದಳು. ಆ ಬಳಿಕ ಆಕೆ ತಪಸ್ಸಿನಲ್ಲಿ ನೆಲೆಸಿದಳು. ಜನರು ಅದಾಗಿನಿಂದ ಈ ಬೆಟ್ಟವನ್ನು ದೇವಿರಮ್ಮ ಬೆಟ್ಟ ಎಂದು ಕರೆಯಲಾರಂಭಿಸಿದರು. ಜನ ನಂಬಿಕೆಯ ಪ್ರಕಾರ ದೇವಿರಮ್ಮ ಕೇವಲ ದೇವತೆಯಲ್ಲ, ಅವಳು ಜೀವಂತ ಶಕ್ತಿ ಎಂದು ನಂಬುತ್ತಾರೆ. ಬೆಟ್ಟದ ಮೇಲೆ ಅಸಹಜ ಬೆಳಕುಗಳು, ವಿಚಿತ್ರ ಶಬ್ದಗಳು ಮತ್ತು ಅನಿರೀಕ್ಷಿತ ಘಟನೆಗಳು ನಡೆಯುತ್ತವೆ ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಭಾಗವೇ ಅತ್ಯಂತ ಕುತೂಹಲಕರವಾಗಿರುವುದು. ಸ್ಥಳೀಯರು ಹೇಳುವ ಕೆಲವು ಪ್ರಸಿದ್ಧ ಪವಾಡಗಳು ಹೀಗಿವೆ. ಬೆಟ್ಟದ ಮೇಲಿರುವ ದೇವಾಲಯದಲ್ಲಿ ಒಂದು ದೀಪ ಯಾವಾಗಲೂ ಬೆಳಗುತ್ತದೆ. ಯಾರೂ ಅದನ್ನು ಆರಿಸುವುದಿಲ್ಲ, ಆದರೆ ಅದು ಎಂದೂ ಆರದೆ ಬೆಳಗುತ್ತದೆ. ಅನೇಕ ಬಾರಿ ಬಿರುಗಾಳಿ, ಮಳೆ ಬಂದರೂ ಆ ದೀಪದ ಜ್ವಾಲೆ ಸ್ಥಿರವಾಗಿರುತ್ತದೆ ಎಂದು. ಅದೃಶ್ಯ ದೀಪದ ಪವಾಡಮಯ ಅಲ್ಲವೇ? ಕೆಲವರ ಅನುಭವದ ಪ್ರಕಾರ ರಾತ್ರಿಯ ಸಮಯದಲ್ಲಿ ಬೆಟ್ಟದ ತುದಿಯಲ್ಲಿ ಒಂದು ಪ್ರಕಾಶಮಾನ ಮಹಿಳೆಯ ರೂಪ ಕಾಣುತ್ತದೆ. ಅದೇ ದೇವಿರಮ್ಮನ ದೈವಿ ರೂಪ ಎಂದು ನಂಬಲಾಗಿದೆ. ಇದು ದೇವಿಯ ದರ್ಶನವಲ್ಲವೇ? ಬೆಟ್ಟದ ಸುತ್ತಮುತ್ತ ಸಿಂಹ, ಹುಲಿ, ಕರಡಿ ಇತ್ಯಾದಿ ಪ್ರಾಣಿಗಳೂ ಇದ್ದರೂ ದೇವಾಲಯದ ಪ್ರದೇಶದಲ್ಲಿ ಅವು ಎಂದೂ ಯಾರಿಗೂ ಹಾನಿ ಮಾಡುವುದಿಲ್ಲ. ಅದು ದೇವಿಯ ಕೃಪೆ ಎಂದು ನಂಬುತ್ತಾರೆ.
ಕೆಲವೊಮ್ಮೆ ಬೆಟ್ಟದಲ್ಲಿ ಯಾವುದೇ ವಾದ್ಯಗಾರರಿಲ್ಲದಿದ್ದರೂ ಮೃದಂಗ, ಶಂಖ ಮತ್ತು ನಾದಸ್ವರಗಳು ಕೇಳಿಬರುತ್ತವೆ. ಇದು ದೇವಿಯ ಆರಾಧನೆಯ ಸಮಯದಲ್ಲಿ ಕಾಣಿಸಿಕೊಳ್ಳುವ ದೈವೀನಾದ ಎಂದು ಹೇಳುತ್ತಾರೆ. ಪ್ರತಿ ವರುಷ ದೇವಿರಮ್ಮ ಬೆಟ್ಟದಲ್ಲಿ ಭಾರೀ ಜಾತ್ರೆ ನಡೆಯುತ್ತದೆ. ಸಾವಿರಾರು ಜನರು ಊರು ಗ್ರಾಮಗಳಿಂದ ಭಕ್ತಿಯಿಂದ ಬರುತ್ತಾರೆ. ಈ ಸಮಯದಲ್ಲಿ ಪೂಜೆಗಳು, ಹರಕೆಗಳು ಮತ್ತು ದೈವಿ ಸೇವೆಗಳು ನಡೆಯುತ್ತವೆ. ದೇವಿಗೆ ಕರುನಾಡ ಜನರು ತಮ್ಮ ಮನಸ್ಸಿನ ಆಶಯವನ್ನು ಹೇಳಿಕೊಳ್ಳುತ್ತಾರೆ. ಮಕ್ಕಳಿಗೆ ವಿದ್ಯೆ, ಆರೋಗ್ಯ, ಮನೆಗೆ ಶಾಂತಿ, ಧನ ಧಾನ್ಯ ಎಲ್ಲವೂ ಕೊಡಬೇಕೆಂದು ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಈ ಜಾತ್ರೆಯಲ್ಲಿ ದೇವಿಯ ಪಲ್ಲಕ್ಕಿಯಲ್ಲಿ ಊರಿನ ಸುತ್ತಾಟವೂ ನಡೆಯುತ್ತದೆ. ಮಳೆ ಬಂದರೂ ಬಿಸಿಲಾದರೂ ದೇವಿಯ ಪಲ್ಲಕ್ಕಿ ಎಂದೂ ತಡವಾಗುವುದಿಲ್ಲ ಎಂದು ಜನರು ಹೇಳುತ್ತಾರೆ. ಹೆಚ್ಚು ಜನರನ್ನು ಕುತೂಹಲಗೊಳಿಸುವ ವಿಷಯವೇನೆಂದರೆ ಈ ಬೆಟ್ಟದ ಒಳಗೆ ಏನಿದೆ? ಕೆಲವರು ಹೇಳುತ್ತಾರೆ ಬೆಟ್ಟದ ಒಳಗೆ ಒಂದು ಪಾತಾಳ ಗುಹೆ ಇದೆ, ಅದು ಪವಿತ್ರ ಶಕ್ತಿ ಕೇಂದ್ರವೆಂದು. ಕೆಲವರು ವಿಜ್ಞಾನಿಗಳು ಹೇಳುತ್ತಾರೆ ಇದು ಪ್ರಕೃತಿಯಲ್ಲಿ ಉಂಟಾದ ಚುಂಬಕ ಶಕ್ತಿಯ ಪ್ರದೇಶ ಎಂದು. ಇದಕ್ಕೆ ಸಾಟಿಯಿಲ್ಲದ ಶಾಂತಿ ಮತ್ತು ಕಂಪನ ಇಲ್ಲಿಯ ವಾಯುವಿನಲ್ಲಿ ಇದೆ. ಯಾವ ವ್ಯಕ್ತಿಯು ನಂಬಿಕೆಯಿಂದ ಬಂದರೂ ಅವನ ಮನಸ್ಸು ಶಾಂತವಾಗುತ್ತದೆ. ಇದನ್ನೇ ದೇವಿಯ ದೈವಿಶಕ್ತಿ ಎಂದು ಎಲ್ಲರೂ ನಂಬುತ್ತಾರೆ. ಕೆಲವರು ಹೇಳುವಂತೆ ರಾತ್ರಿಯ ಸಮಯದಲ್ಲಿ ಬೆಟ್ಟದ ತುದಿಯಲ್ಲಿ ಬೆಳಕುಗಳು ಕಾಣಿಸುತ್ತವೆ, ಆದರೆ ಅದು ದೇವಿಯ ಕರುಣೆಯ ಸಂಕೇತವೂ ಎಂದು. ಕೆಲವರು ಅದನ್ನು ಪ್ರಕೃತಿಯ ವಿದ್ಯುತ್ ಬೆಳಕು ಎಂದು ಹೇಳುತ್ತಾರೆ. ಆದರೆ ಸತ್ಯ ಏನೇ ಆಗಿರಲಿ, ದೇವಿರಮ್ಮ ಬೆಟ್ಟದ ಶಕ್ತಿ ಜನರ ನಂಬಿಕೆಯನ್ನು ದಾಟಿದೆ. ಸ್ನೇಹಿತರೆ, ದೇವಿರಮ್ಮ ಬೆಟ್ಟ ಕೇವಲ ಒಂದು ಪವಿತ್ರ ಸ್ಥಳವಲ್ಲ, ಅದು ನಂಬಿಕೆಯ ಶಿಖರ. ನಂಬಿಕೆ ಎಂದರೆ ಅದು ದೇವಿಯು ಜೀವಂತವಿದ್ದಾಳೆ ಎಂದು ವಿಶ್ವಾಸ. ಜನರು ಇಲ್ಲಿ ಹೋಗಿ ತಮಗೆ ಬೇಕಾದ ಆಶಯವನ್ನು ಕೇಳಿ ತೃಪ್ತಿಯಿಂದ ಹಿಂತಿರುಗುತ್ತಾರೆ. ಈ ಬೆಟ್ಟದಲ್ಲಿ ನಡೆಯುವ ಅಚ್ಚರಿಗಳು ದೇವರ ಶಕ್ತಿಯ ಪ್ರತೀಕವಾಗಿದೆ. ಆದ್ದರಿಂದ ದೇವಿರಮ್ಮ ಬೆಟ್ಟದ ಬಗ್ಗೆ ಕೇಳಿದಾಗ ಅಥವಾ ಭೇಟಿ ನೀಡಿದಾಗ ಭಯವಿಲ್ಲ, ಶಕ್ತಿಯನ್ನ ಭಕ್ತಿಯನ್ನ ಇಟ್ಟುಕೊಳ್ಳಬೇಕು. ದೇವಿ ಶಕ್ತಿ ಯಾವಾಗಲೂ ಸತ್ಯದ ಕಡೆ ಇರುತ್ತದೆ ಎಂದು ನಂಬಿಕೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ನಮ್ಮ ಭಾರತದಲ್ಲಿರುವಂತಹ ಪ್ರತಿಯೊಂದು ಐತಿಹಾಸಿಕ ದೇವಾಲಯಗಳಿಗೂ ತನ್ನದೇ ಆದ ಪೌರಾಣಿಕ ಇತಿಹಾಸವಿದೆ. ಇಂತಹ ಪೌರಾಣಿಕ ಇತಿಹಾಸ ಹೊಂದಿರುವ ದೇವಾಲಯವೊಂದು ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ ಅಲ್ವೇ? ಇಲ್ಲಿನ ವಿಶೇಷತೆ ಎಂದರೆ ಈ ದೇವಾಲಯದ ಬಾಗಿಲು ತೆರೆಯುವುದು ವರ್ಷಕ್ಕೊಮ್ಮೆ ಮಾತ್ರ, ಅದು ಕೂಡ ದೀಪಾವಳಿಯಂದು ಮಾತ್ರ. ಮಲೆನಾಡಿನ ತಪ್ಪಲಿನಲ್ಲಿರುವ ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿ ಸಮೀಪದ ಬಿಂಡಿಗ ಗ್ರಾಮದಲ್ಲಿರುವ ಚಂದ್ರದ್ರೋಣ ಪರ್ವತ ಶ್ರೇಣಿಗೆ ಹೊಂದಿಕೊಂಡಿರುವ 3000 ಅಡಿ ಎತ್ತರದ ಬೆಟ್ಟವೇ ದೇವಿರಮ್ಮ ಬೆಟ್ಟ. ಈ ದೇವಿಯನ್ನು ಬಿಂಡಿಗ ದೇವಿರಮ್ಮ ಎಂತಲೂ ಕರೆಯುತ್ತಾರೆ. ದೂರ ದೂರಿನಿಂದ ಹೊರ ರಾಜ್ಯಗಳಿಂದಲೂ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಆದರೆ ದೇವಿರಮ್ಮ ಬೆಟ್ಟಕ್ಕೆ ಪ್ರವೇಶವಿರುವುದು ಮಾತ್ರ ನರಕ ಚತುರ್ದಶಿಯಂದು. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ವಿವಿಧೆಡೆಗಳಿಂದ ಜನರು ಆಗಮಿಸಿ ದೇವಿರಮ್ಮನ ದರ್ಶನವನ್ನು ಪಡೆಯುತ್ತಾರೆ.
ಪೌರಾಣಿಕ ಹಿನ್ನೆಲೆಯ ಪ್ರಕಾರ ದುರ್ಗಾದೇವಿಯು ಮಹಿಷರು ಅಂದರೆ ಈಗಿನ ಮೈಸೂರಿನಲ್ಲಿ ಅಸುರನಾದ ಮಹಿಷಾಸುರನನ್ನು ಕೊಲ್ಲುತ್ತಾಳೆ. ಮಹಿಷಾಸುರನನ್ನು ಕೊಂದರೂ ಚಾಮುಂಡೇಶ್ವರಿಯ ಕೋಪ ತಣ್ಣಗಾಗಿರುವುದಿಲ್ಲ. ತನ್ನ ಕೋಪಕ್ಕೆ ಭಕ್ತರು ಸಿಲುಕಿಕೊಳ್ಳದಿರಲಿ ಎನ್ನುವ ಕಾರಣಕ್ಕೆ ಚಂದ್ರದ್ರೋಣ ಪರ್ವತದ ತಪ್ಪಲಿಗೆ ಬರುತ್ತಾಳೆ. ಈ ಪರ್ವತದಲ್ಲಿ ರುದ್ರಮುನಿ, ಸೀತಯ್ಯ, ಮುಳ್ಳಯ್ಯ, ದತ್ತಾತ್ರೇಯ, ಗಾಳಲ್ಲಿ ಆಂಜೇಯ ಈ 5 ಜನ ತಪಸ್ವಿಗಳು ನೆಲೆಸಿದ್ದರಂತೆ. ಅವರಲ್ಲಿ ದೇವಿಯು ತನಗೆ ನೆಲೆಸಲು ಸ್ಥಳ ನೀಡುವಂತೆ ಕೋರುತ್ತಾಳೆ. ತಾವು 5 ಜನ ಪುರುಷರಾಗಿದ್ದರಿಂದ ತಮ್ಮಿಂದ ಅಣತಿ ದೂರದಲ್ಲಿ ನೆಲೆಸುವಂತೆ ಈ ಬೆಟ್ಟವನ್ನು ತೋರಿಸುತ್ತಾರೆ. ಅಂತೆಯೇ ದೇವಿರಮ್ಮ ಆ ಬೆಟ್ಟದಲ್ಲಿ ಹೋಗಿ ನೆಲೆಸುತ್ತಾಳೆ. ಅಂದಿನಿಂದ ಆ ಬೆಟ್ಟವು ದೇವಿರಮ್ಮ ಬೆಟ್ಟವೆಂದೇ ಹೆಸರು ಪಡೆಯಿತು. ವರ್ಷದಲ್ಲಿ ಒಂದು ಬಾರಿ ಮಾತ್ರ ನರಕ ಚತುರ್ದಶಿಯಂದು ಭಕ್ತರು ದೇವಿಯ ದರ್ಶನ ಪಡೆಯಬೇಕಾಗಿತ್ತು. ಹಾಗಾಗಿ ತನ್ನ ಭಕ್ತರಿಗೋಸ್ಕರ ಶಾಂತ ರೂಪದಲ್ಲಿ ಮಹಿಷಾಸುರ ಮರ್ದಿನಿಯು ಬೆಟ್ಟದಿಂದ ಕೆಳಗಿಳಿದು ಬರುತ್ತಾಳೆ. ಬೆಟ್ಟದ ಕೆಳಗಿರುವ ಗ್ರಾಮದಲ್ಲಿ ನೆಲೆಸುತ್ತಾಳೆ. ನರಕ ಚತುರ್ದಶಿಯಂದು ಬೆಟ್ಟದ ಮೇಲೆ ಭಕ್ತರಿಗೆ ತನ್ನ ದರ್ಶನವನ್ನು ತೋರಿದರೆ, ದೀಪಾವಳಿಯ ಎರಡನೇ ದಿನ ಅಂದರೆ ಅಮಾವಾಸ್ಯೆಯಂದು ಬೆಟ್ಟದ ಕೆಳಗಿರುವ ಬಿಂಡಿಗ ದೇವಸ್ಥಾನದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾಳೆ. ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತವರು ಈ ದಿನದಂದು ಬಂದು ಹರಕೆಯನ್ನು ದೇವಿಗೆ ಅರ್ಪಿಸುತ್ತಾರೆ. ಹರಕೆಯ ರೂಪದಲ್ಲಿ ದೇವಿಗೆ ತುಪ್ಪ, ಬಳೆ, ಬಟ್ಟೆ, ಕಟ್ಟಿಗೆಗಳನ್ನು ಸಮರ್ಪಿಸುತ್ತಾರೆ. ದೇವಿರಮ್ಮ ದೇವಾಲಯದ ಇನ್ನೊಂದು ಪವಾಡವೇನೆಂದರೆ ದೀಪಾವಳಿಯ ಎರಡನೇ ದಿನ ದೇವಾಲಯದ ಬಾಗಿಲು ತನ್ನಿಂದ ತಾನೇ ತೆರೆಯುತ್ತದೆ. ಇದನ್ನು ನೋಡಲೆಂದೇ ಸಾವಿರಾರು ಭಕ್ತರು ಇಲ್ಲಿ ಆಗಮಿಸುತ್ತಾರೆ. ಇಲ್ಲಿ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಂಡರೆ ಭಕ್ತರ ಆಸೆಗಳು ಈಡೇರುತ್ತವೆಯಂತೆ. ಪ್ರತಿ ವರುಷವೂ ದೀಪಾವಳಿಯ ಮೊದಲನೆಯ ದಿನ ಬೆಟ್ಟದ ಕೆಳಗಿರುವ ದೇವಿರಮ್ಮ ದೇವಾಲಯದಿಂದ ಉತ್ಸವ ಮೂರ್ತಿಯನ್ನು ಮೂಲ ಸ್ಥಾನವಾದ ಬೆಟ್ಟದ ಮೇಲೆ ತಂದು ಇಡುತ್ತಾರೆ. ಇಲ್ಲಿಗೆ ಆಗಮಿಸುವ ಭಕ್ತರು ದೇವಿಯ ಪೂಜೆಯಲ್ಲಿ ಭಾಗವಹಿಸಿ ಮತ್ತೆ ಕೆಳಗೆ ಇಳಿಯುತ್ತಾರೆ. ವರ್ಷಕ್ಕೆ ಒಮ್ಮೆ ಮಾತ್ರ ಈ ಬೆಟ್ಟದ ಮೇಲೆ ಪೂಜೆ ನಡೆಯುತ್ತದೆ. ಉಳಿದಂತೆ ಬೆಟ್ಟದ ಕೆಳಗಿರುವ ದೇವಸ್ಥಾನದಲ್ಲಿ 3 ದಿನಗಳ ಕಾಲ ಜಾತ್ರಾ ಮಹೋತ್ಸವವು ನಡೆಯುತ್ತದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಏನೆಂದರೆ 3000 ಅಡಿ ಎತ್ತರವಿರುವ ಈ ಬೆಟ್ಟವನ್ನು ಭಕ್ತರು ಬರಿಗಾಲಿನಲ್ಲಿಯೇ ಹತ್ತಬೇಕು. ಕಾಲಿಗೆ ಚಪ್ಪಲಿ ಹಾಕುವಂತಿಲ್ಲ ಹಾಗೂ ಬೆಟ್ಟವನ್ನು ಹತ್ತುವ ಮುನ್ನ ಆಹಾರವನ್ನು ಸೇವಿಸುವಂತಿಲ್ಲ. ಈ ಬೆಟ್ಟದಲ್ಲಿ ಸಂಜೆ ದೀಪ ಬೆಳಗಿದ ನಂತರವೇ ಊಟವನ್ನು ಮಾಡಲಾಗುತ್ತದೆ. ನರಕ ಚತುರ್ದಶಿಯಂದು ಈ ಬೆಟ್ಟಕ್ಕೆ ಸೌದೆಯನ್ನು ಹೊತ್ತುಕೊಂಡು ಹೋಗಿ ಸಂಜೆ ದೀಪವನ್ನು ಹಚ್ಚಲಾಗುತ್ತದೆ. ದೇವಿರಮ್ಮ ಬೆಟ್ಟದಲ್ಲಿ ದೀಪವನ್ನು ಹಚ್ಚಿದ ನಂತರವೇ ಸುತ್ತಮುತ್ತಲಿನ ಗ್ರಾಮಗಳ ಮನೆಗಳಲ್ಲಿ ದೀಪವನ್ನು ಹಚ್ಚಿ ದೀಪಾವಳಿಯನ್ನು ಹಚ್ಚುತ್ತಾರೆ. ಮೈಸೂರು ರಾಜವಂಶಸ್ಥರು ಕೂಡ ಇದೇ ನಿಯಮವನ್ನು ಪಾಲಿಸುತ್ತಾರೆ ಎನ್ನಲಾಗುತ್ತದೆ.
ವರ್ಷಕ್ಕೊಮ್ಮೆ ತೆರೆಯುವ ಬೆಟ್ಟದ ಮೇಲಿರುವ ದೇವಿರಮ್ಮನನ್ನು ನೋಡಲು ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುವುದು ದೇವಿಯ ಕಾರಣಿಕಕ್ಕೆ ಸಾಕ್ಷಿಯಾಗಿದೆ. ಈ ಬೆಟ್ಟಕ್ಕೆ ಹೋಗಲು ಯಾವುದೇ ರಸ್ತೆ ಇರುವುದಿಲ್ಲ. ಕಲ್ಲು ಮುಳ್ಳಿನ ಕಡಿದಾದ ಹಾದಿಯಲ್ಲೇ ಈ ಬೆಟ್ಟವನ್ನು ಹತ್ತಬೇಕು. ವರ್ಷ ಪೂರ್ತಿ ತಣ್ಣಗೆ ಇರುವ ಈ ಬೆಟ್ಟವನ್ನು ಏರಲು ಮಧ್ಯರಾತ್ರಿಯಿಂದಲೇ ಭಕ್ತರು ಸಿದ್ಧರಾಗಿರುತ್ತಾರೆ. ನರಕ ಚತುರ್ದಶಿಯ ನಂತರದ 2 ದಿನದ ಬೆಟ್ಟ ಕೆಳಗಿರುವ ದೇವಾಲಯದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವ ಹಾಗೂ ಕೆಂಡ ಸೇವೆಯೊಂದಿಗೆ ದೇವಿರಮ್ಮನ ಉತ್ಸವಕ್ಕೆ ತೆರೆ ಎಳೆಯಲಾಗುತ್ತದೆ. ಚಿಕ್ಕಮಗಳೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿರುವ ದೇವಿರಮ್ಮ ಬೆಟ್ಟಕ್ಕೆ 22 ಕಿಲೋಮೀಟರ್ ದೂರದವರೆಗೂ ವಾಹನದಲ್ಲಿ ಸಂಚರಿಸಬಹುದು. ಉಳಿದಂತೆ 8 ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲೇ ಸಾಗಬೇಕು. ಬಾಬಾ ಬುಡನ್ಗಿರಿ, ಮಲ್ಲೇನಹಳ್ಳಿ, ಅರಿಶಿನಗುಪ್ಪೆ, ಮಾಣಿಕ್ಯಧಾರ ಮೂಲಕ ಬೆಟ್ಟವನ್ನು ಹತ್ತಬಹುದು. ತರೀಕೆರೆ, ಕಡೂರು, ಬೀರೂರು ಹಾಗೂ ಚಿಕ್ಕಮಗಳೂರಿನಿಂದ KSRTC ಬಸ್ಸುಗಳು ಬಿಂಡಿಗಕ್ಕೆ ಲಭ್ಯವಿರುತ್ತದೆ. ಹಬ್ಬದ ಸಮಯದಲ್ಲಿ ವಿಶೇಷ ಬಸ್ಸಿನ ಸೌಕರ್ಯವೂ ಇಲ್ಲಿಗಿದೆ. ನರಕ ಚತುರ್ದಶಿಯಂದು ಬೆಳಗ್ಗೆ 3 ಗಂಟೆಯಿಂದಲೇ ಭಕ್ತರಿಗೆ ದರ್ಶನಕ್ಕಾಗಿ ಅನುವು ಮಾಡಿಕೊಡಲಾಗುತ್ತದೆ. ನರಕ ಚತುರ್ದಶಿಯ ದಿನದಂದು ಮಾತ್ರ ದೇವಾಲಯದ ಬಾಗಿಲು ತೆರೆಯಲಾಗುತ್ತದೆ. ಈ ದಿನದಂದು ವಿಶೇಷ ಪೂಜೆ ಮತ್ತು ದೀಪೋತ್ಸವವನ್ನು ಆಚರಿಸಲಾಗುತ್ತದೆ. ಹರಕೆ ಹೊತ್ತ ಭಕ್ತರು ಚಪ್ಪಲಿಗಳನ್ನು ಧರಿಸದೆ ಬೆಟ್ಟವನ್ನು ಹತ್ತಿ ದೇವಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸುತ್ತಾರೆ. ಹಿಂದೆ ಮೈಸೂರು ಮಹಾರಾಜರು ದೀಪಾವಳಿಯ ದಿನದಂದು ಈ ಬೆಟ್ಟದ ಮೇಲಿನಿಂದ ಜ್ಯೋತಿ ಕಂಡ ನಂತರವೇ ಹಬ್ಬವನ್ನು ಆಚರಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಸುಮಾರು ವರ್ಷಗಳ ಹಿಂದೆ ಪ್ರತಿ ವರುಷವೂ ಅರಮನೆಯಿಂದ ದೇವಿಯ ಸೇವೆಗಾಗಿ ಪೂಜಾ ಪರಿಕರಗಳು, ಎಣ್ಣೆಯ ಡಬ್ಬಗಳು ಮತ್ತು ಕಾಣಿಕೆಗಳು ಬರುತ್ತಿದ್ದವು ಎಂದು ಸ್ಥಳೀಯರು ನೆನಪಿಸಿಕೊಳ್ಳುತ್ತಾರೆ. ಈ ದೇವಾಲಯವು ಕರ್ನಾಟಕದ ಮುಜರಾಯಿ ಇಲಾಖೆಯ ನಿರ್ವಹಣೆಯಲ್ಲಿದೆ. ಸುಮಾರು 7-8 ಕಿಲೋಮೀಟರ್ ದೂರದ ಬೆಟ್ಟವನ್ನು ಹತ್ತಿ ಮೂಲ ದೇವಾಲಯದಲ್ಲಿ ನಿತ್ಯ ಪೂಜೆ ಸಲ್ಲಿಸುವುದು ಕಷ್ಟಕರವಾದ ಕಾರಣ ಬೆಟ್ಟದ ತಪ್ಪಲಿನಲ್ಲಿರುವ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ದೇವಿರಮ್ಮ ದೇವಾಲಯವನ್ನು ನಿರ್ಮಿಸಲಾಗಿದೆ. ಇದು ಚಿಕ್ಕಮಗಳೂರಿನ 16 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತದೆ. ಇತ್ತೀಚೆಗೆ ಈ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಲಾಗಿದೆ. ದೇವಿರಮ್ಮ, ಚಿಕ್ಕಮ್ಮನವರು, ಹಾಲಮ್ಮನವರು, ಶಕ್ತಿ ಗಣಪತಿ ಮತ್ತು ನಂದಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪ್ರತಿದಿನವೂ ಪೂಜೆಯನ್ನು ನಡೆಸಲಾಗುತ್ತಿದೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಭಕ್ತರು ಪ್ರತಿದಿನ ದೇವಿಯ ದರ್ಶನಕ್ಕಾಗಿ ಆಗಮಿಸುತ್ತಾರೆ. ದೇವಾಲಯದ ಮುಂಭಾಗದಲ್ಲಿ ಸುಂದರವಾದ ಕೊಳವಿದ್ದು ಅಲ್ಲಿ ಗಂಗಾಮಾತೆಯ ಗುಡಿಯೂ ಇದೆ. ನವವಿವಾಹಿತರು ಇಲ್ಲಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಜಾತ್ರೆಯ ಸಂದರ್ಭದಲ್ಲಿ ಕೆಂಡಾರ್ಚನೆ ಸಹ ನಡೆಯುತ್ತದೆ. ಪ್ರತಿದಿನ ಮಧ್ಯಾಹ್ನ ಮಹಾಮಂಗಳಾರತಿಯ ನಂತರ ಅನ್ನಪ್ರಸಾದದ ವ್ಯವಸ್ಥೆಯೂ ಇರುತ್ತದೆ.
ದೀಪಾವಳಿ ಹಬ್ಬದ ವಿಶೇಷತೆ ಎಂದರೆ ಹರಕೆ ಇದ್ದವರು ಬೆಟ್ಟವನ್ನು ಹತ್ತಿ ಸೇವೆ ಸಲ್ಲಿಸುತ್ತಾರೆ. ಇಲ್ಲದಿದ್ದರೆ ಅನೇಕರು ಮನೆಯಲ್ಲೇ ಆರತಿ ಬೆಳಗಿ ದೇವಿಯನ್ನು ಸ್ಮರಿಸುತ್ತಾರೆ. ಪ್ರತಿ ದೀಪಾವಳಿಯಂದು ಮನೆ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಚಿಗಳಿ ಮತ್ತು ತಂಬಿಟ್ಟಿನ ಜೋಡಿ ದೀಪವನ್ನು ಮಾಡಿ ದೇವಿರಮ್ಮನ ಹೆಸರಿನಲ್ಲಿ ತುಪ್ಪದ ಆರತಿ ಬೆಳಗುವ ಮತ್ತು ನಂತರ ಹಿರಿಯರ ಆಶೀರ್ವಾದ ಪಡೆಯುವ ಸಂಪ್ರದಾಯ ಇಂದಿಗೂ ಚಾಲ್ತಿಯಲ್ಲಿದೆ. ದೇವಿರಮ್ಮನ ಕೃಪೆ ಎಲ್ಲರ ಮೇಲೂ ಇರಲಿ. ಇದು ದೇವಿರಮ್ಮ ಬೆಟ್ಟದ ರಹಸ್ಯ ಮತ್ತು ವಿಸ್ಮಯಗಳ ಸಂಪೂರ್ಣ ಕತೆ. ಧನ್ಯವಾದಗಳು ಸ್ನೇಹಿತರೆ.